Real life couples real ಲೈಫ್ನಲ್ಲೂ ಕಪಲ್ಸ್ಗಳಾಗಿರೋದು ಹೊಸದೇನಲ್ಲ ಬಿಡಿ. ಸಿನಿ ಇಂಡಸ್ಟ್ರಿಯಲ್ಲಿ ಇವೆಲ್ಲ ಆಗಾಗ್ಗೆ ನಡೀತಾನೆ ಇರುತ್ತೆ. ಅದರಲ್ಲೂ ಸೀರಿಯಲ್ ಲೋಕದಲ್ಲಂತೂ ಇದು ಬಹಳಷ್ಟು ಪ್ರಚಲಿತದಲ್ಲಿರುವಂತಹ ಸುದ್ದಿ. ಇದೀಗ ಕರ್ಣ ಸೀರಿಯಲ್ ಮುಖಾಂತರ ಸಿಕ್ಕಾಪಟ್ಟೆ ಫೇಮಸ್ ಜೋಡಿಯಾಗಿರುವಂತಹ ಕರ್ಣ ಮತ್ತು ನಿಧಿ ಜೋಡಿ ಏನಿದೆ, ಇವರಿಬ್ರು ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ ಅನ್ನುವಂಥ ಸುದ್ದಿ ಹರಿದಾಡ್ತಾ ಇದೆ. ಹೌದು, ಕಿರಣ್ ರಾಜ್ ಮತ್ತು ಭವ್ಯ ಪ್ರೀತಿಯಲ್ಲಿ ಬಿದ್ದಿದ್ದಾರೆ, ಇಬ್ರು ಒಟ್ಟೊಟ್ಟಿಗೆ ಓಡಾಡ್ತಾ ಇದ್ದಾರೆ ಅನ್ನುವಂಥ ಸುದ್ದಿಗಳು ಸೀರಿಯಲ್ ಪ್ರಪಂಚದಲ್ಲಿ ಹರಿದಾಡ್ತಾ ಇದೆ. ಅಷ್ಟು ಮಾತ್ರವಲ್ಲ, ಇವರಿಬ್ರು ಹೆಚ್ಚಾಗಿ ಸಮಯವನ್ನ ಕಳೀತಾ ಇರೋದು, ಒಬ್ಬರ ಜೊತೆ ಮತ್ತೊಬ್ರು ಹೆಚ್ಚು ಕ್ವಾಲಿಟಿ ಟೈಮನ್ನ ಸ್ಪೆಂಡ್ ಮಾಡ್ತಾ ಇರೋದು ಈ ಗಾಸಿಪ್ಗೆ ಪ್ರಮುಖ ಕಾರಣವೂ ಹೌದು. ಅಷ್ಟು ಮಾತ್ರವಲ್ಲ, ಕಿರಣ್ ರಾಜ್ ಅವರ ವೈಯಕ್ತಿಕ ಸ್ನೇಹಿತರ ಬಳಗವೂ ಕೂಡ ಈ ಸುದ್ದಿಯನ್ನ ಕನ್ಫರ್ಮ್ ಮಾಡಿದೆ. ಸದ್ಯದಲ್ಲೇ ಈ ವಿಚಾರವನ್ನ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಲಿದ್ದು, ಇನ್ನೇನು ಕೆಲವು ತಿಂಗಳುಗಳಲ್ಲಿ ಇಬ್ಬರೂ ಕೂಡ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಿದ್ದಾರೆ ಎನ್ನಲಾಗ್ತಾ ಇದೆ.